ಎಲ್ಲ ನನ್ನ ಪ್ರೀತಿಯ aasare TV ವೀಕ್ಷಕರಿಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಈ ಸಮಯದಲ್ಲಿ ಹೊಸ ವರ್ಷದ ಸಂತೋಷವನ್ನು ಆಚರಿಸುವಂಥ ಎಲ್ಲ ನನ್ನ ಪ್ರೀತಿಯ aasare TV ವೀಕ್ಷಕರಿಗಾಗಿ ನಾನು ಸ್ತೋತ್ರ ಮಾಡುತ್ತಾ ನಿಮಗೆ ಹೊಸ ವರ್ಷದ ಶುಭಾಶಯಗಳನ್ನು ನಾನು ಸಲ್ಲಿಸುವುದಕ್ಕೆ ಬಯಸುತ್ತಾ ಇದ್ದೇನೆ. 2024ನೇ ವರ್ಷದ ಆರಂಭದಿಂದ ಇದುವರೆಗೆ ದೇವರು ಆಶೀರ್ವಾದಕರವಾಗಿ ನಮ್ಮನ್ನು ನಡೆಸಿದ್ದಕ್ಕಾಗಿ ನಾನು ಆತನಿಗೆ ಸ್ತೋತ್ರವನ್ನು ಮಾಡುತ್ತಾ ಇದ್ದೇನೆ. ನಾನು ನಂಬುತ್ತೇನೆ ನಿಮ್ಮೆಲ್ಲರನ್ನೂ ಆ ಕರ್ತನು ಈ 2024ನೇ ವರ್ಷದಲ್ಲಿ ಆಶೀರ್ವಾದಕರವಾಗಿ ಸಮಾಧಾನಕರವಾಗಿ ನಡೆಸಿದ್ದಾನೆ ಎಂಬುದಾಗಿ ನಾನು ನಂಬುವವನಾಗಿದ್ದೇನೆ. ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವಲ್ಪ ಹೊತ್ತಿನ ಧ್ಯಾನಕ್ಕಾಗಿ ಒಂದು ವಾಗ್ದಾನ ಪ್ರಧಾನವಾದ ಒಂದು ವಾಕ್ಯದ ಕಡೆಗೆ ನಿಮ್ಮನ್ನು ಕರೆದುಕೊಂಡು ಹೋಗುವುದಕ್ಕೆ ನಾನು ಬಯಸುತ್ತಾ ಇದ್ದೇನೆ. ಆದಿಕಾಂಡ ಪುಸ್ತಕದ 49ನೇ ಅಧ್ಯಾಯದ 22ನೇ ವಾಕ್ಯ ಇಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೋಸೇಫನು ಬಹು ಫಲವನ್ನು ಕೊಡುವ ವೃಕ್ಷಕ್ಕೆ ಸಮಾನನಾಗಿದ್ದಾನೆ, ಒರತೆಯ ಬಳಿಯಲ್ಲಿ ಬೆಳೆದು ರೆಂಬೆಗಳನ್ನು ಗೋಡೆಯ ಆಚೆಗೆ ಚಾಚಿರುವ ಫಲ ವೃಕ್ಷದಂತಿದ್ದಾನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೋಬನು ತನ್ನ 12 ಮಕ್ಕಳನ್ನು ತನ್ನ ಪಕ್ಕಕ್ಕೆ ಕರೆದು ತನ್ನನ್ನು ಅವರನ್ನು ಆಶೀರ್ವಾದ ಮಾಡುವಂಥ ಸಂದರ್ಭವನ್ನು ಈ 49ನೇ ಅಧ್ಯಾಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಯಾಕೋಬನು ತನ್ನ 11ನೇ ಮಗನಾಗಿರುವಂಥ ಯೋಸೇಫನನ್ನು ಕರೆದವನಾಗಿ ತನ್ನ ಮಗನ ಕುರಿತಾಗಿ ಈ ರೀತಿಯಾಗಿ ತಾನು ನುಡಿಯುತ್ತಾ ಇದ್ದಾನೆ. ಅಲ್ಲಿ ಸ್ಪಷ್ಟವಾಗಿ ವಾಕ್ಯ ಈ ರೀತಿಯಾಗಿ ನಮಗೆ ಹೇಳುತ್ತಾ ಇದೆ. ಅಲ್ಲಿ ಆತನು ಒಂದು ತನ್ನ ಮಕ್ಕಳ ಕುರಿತಾಗಿ ಮಾತನಾಡುತ್ತಾ ಇದ್ದಾನೆ, ಆಶೀರ್ವಾದಕರವಾದ ಮಾತನ್ನು ತಾನು ನುಡಿಯುತ್ತಾ ಇದ್ದಾನೆ. ಆ ರೀತಿ ನುಡಿಯುತ್ತಾ ಯೋಸೇಫನ ಕುರಿತು ತಾನು ಈ ರೀತಿ ನುಡಿಯುವುದಕ್ಕೆ ಸಾಧ್ಯವಾಗುತ್ತಾ ಇದೆ. ಯೋಸೇಫನು ಬಹು ಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನನಾಗಿದ್ದಾನೆ ಎಂಬುದಾಗಿ. ಸ್ತೋತ್ರ. ಬಹು ಫಲವನ್ನು ಕೊಡುವಂಥ ವೃಕ್ಷ. ನಾವು ಅನೇಕ ವಿಧವಾದ ವೃಕ್ಷವನ್ನು ಕಾಣುವರಾಗಿದ್ದೇವೆ ಅಲ್ವಾ? ನಾವು ಸಾಧಾರಣವಾಗಿ ಒಂದು ಗಿಡವನ್ನು ನೆಡುವುದಾದರೆ, ಒಂದು ಮರವನ್ನು ನಾವು ಕಾಣುವುದಾದರೆ, ಒಂದು ಫಲ ಕೊಡುವಂತಹ ಹಣ್ಣು ಕೊಡುವಂತಹ ಒಂದು ವೃಕ್ಷವನ್ನು ಕಾಣುವುದಾದರೆ, ಅನೇಕ ಸಾರಿ ನಾವು ಬಯಸುವಂತಹ ಒಂದು ಹಣ್ಣುಗಳು ಅಥವಾ ಒಂದು ಫಲ ಅದರಲ್ಲಿ ಕಾಣಲಿಕ್ಕೆ ನಮಗೆ ಅಸಾಧ್ಯವಾಗಿರುತ್ತದೆ. ನಾವು ಯೋಚನೆ ಮಾಡುತ್ತೇವೆ, ಹೌದು, ಯಾಕೆ ಈ ಮರ ಫಲವನ್ನು ಕೊಡುತ್ತಾ ಇಲ್ಲ, ಇದಕ್ಕೇನಾದರೂ ಅದಕ್ಕೆ ಏನಾದರೂ ಕೊರತೆಯಾಗಿದೆಯಾ, ಹುಳಗಳ ಕಾಟ ಇದೆಯಾ, ಸಮಸ್ಯೆ ಇದೆಯಾ ಎಂಬುದಾಗಿ ನಾವು ಅನೇಕ ಸಾರಿ ಯೋಚನೆ ಮಾಡುವಂಥ ಒಂದು ಸಂದರ್ಭ ಮಾನುಷಿಕವಾಗಿ ನಮ್ಮ ಮನೆಯಲ್ಲಿ ನಾವು ಮಾಡುವವರಾಗಿದ್ದೇವೆ. ಇಲ್ಲಿ ಯೋಸೇಫನ ಕುರಿತಾಗಿ ತನ್ನ ತಂದೆ ಯಾಕೋಬನು ಮಾತನಾಡುವಾಗ ಈ ರೀತಿಯಾಗಿ ಹೇಳುತ್ತಾನೆ, ಅವನು ಬಹು ಫಲವನ್ನ ಬಿಡುವ ವೃಕ್ಷಕ್ಕೆ ಅಂದರೆ ಸಮಾನನಾಗುತ್ತಾನೆಂಬುದಾಗೆಲ್ಲ, ಅವನು ಸಮಾನನಾಗಿದ್ದಾನೆ, ಅವನು ಫಲವನ್ನು ಕೊಡುತ್ತಾ ಇದ್ದಾನೆ, ಅವನು ಆಶೀರ್ವಾದಕರವಾಗಿದ್ದಾನೆ, ಅವನಲ್ಲಿ ಕೊರತೆಗಳು ಇಲ್ಲ, ಅವನಲ್ಲಿ ಸಮಸ್ಯೆಗಳು ಇಲ್ಲ ಎಂಬುದಾಗಿ ತನ್ನ ಯೋಸೇಫನ ತಂದೆಯಾಗಿರುವಂತಹ ಯಾಕೋಬನು ತನ್ನ ಮಗನಾಗಿರುವಂತಹ ಯೋಸೇಫನ ಕುರಿತಾಗಿ ತಾನು ಮಾತನಾಡುತ್ತಾ ಇದ್ದಾನೆ. ಅವನು ಒರತೆಯ ಬಳಿಯಲ್ಲಿ ಬೆಳೆದು ರೆಂಬೆಗಳನ್ನು ಗೋಡೆಯ ಆಚೆಗೆ. ಸ್ತೋತ್ರ. ಇದು ಒಂದು ಪ್ರತ್ಯೇಕವಾದ ಆಶೀರ್ವಾದ. ನೋಡ್ರಿ, ಇಲ್ಲಿ ವಾಕ್ಯ ಹೇಳುತ್ತಾ ಇದೆ, ಅವನು ಒರತೆಯ ಬಳಿಯಲ್ಲಿ ಬೆಳೆಯುತ್ತಾ ಇದ್ದಾನೆ. ಇಂಪಾರ್ಟೆಂಟ್ ಪ್ರೆಸ್. ಆತನು ಬೆಳೆಯುತ್ತಾ ಇರುವುದೆಲ್ಲಿ? ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಬೆಳೆಯುತ್ತಾ ಇಲ್ಲ, ತನಗೆ ಇಷ್ಟ ಬಂದಂತಹ ಸ್ಥಳದಲ್ಲಿ ತಾನು ಬೆಳೆಯುತ್ತಾ ಇಲ್ಲ, ತನಗೆ ಸಂತೋಷ ಕೊಡುವಂತಹ ಸ್ಥಳದಲ್ಲಿ ತಾನು ಬೆಳೆಯುತ್ತಾ ಇಲ್ಲ. ಬದಲಾಗಿ ಆತನು ಒರತೆಯ ಬಳಿಯಲ್ಲಿ ಬೆಳೆಯುತ್ತಾ ಇದ್ದಾನೆ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್ ಅಂದರೆ ಆ ಮರವು, ಯೋಸೇಫ ಎಂಬ ಮರವು, ಯೋಸೇಫ ಎಂಬ ಒಂದು ಗಿಡವು ಬೆಳೆಯುತ್ತಾ ಇರುವಂಥ ಒಂದು ಸ್ಥಳ ಎಂಬುದಾಗಿ ನೋಡುವುದಾದರೆ ಅದು ಒರತೆಯ ಬಳಿಯಲ್ಲಿ ಎಂಬುದಾಗಿ. ನಾನು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬಯಸುತ್ತೇನೆ. ಆ ವಾಕ್ಯದ ಕೆಳಗಡೆ ನಾವು ನೋಡುವುದಾದರೆ ಅಲ್ಲಿ ಈ ರೀತಿಯಾಗಿ ಆತನು ಹೇಳುತ್ತಾ ಇದ್ದಾನೆ. ಆತನು 25ನೇ ವಾಕ್ಯದಲ್ಲಿ, ಇದು ನಿನ್ನ ತಂದೆಯ ದೇವರಿಂದ ಆಯಿತು ಎಂಬುದಾಗಿ. ಆತನು ಯಾಕೋಬನ ತಂದೆಯ ದೇವರ ಸಂಗಡ ಒಡನಾಟ ಮಾಡುವವನಾಗಿದ್ದನು. ಯಾಕೋಬನು ಯಾವ ದೇವರನ್ನು ಆರಾಧನೆ ಮಾಡುತ್ತಾ ಇದ್ದನೋ, ಯಾಕೋಬನು ಯಾವ ದೇವರನ್ನ ಸೇವಿಸುತ್ತಾ ಇದ್ದನೋ, ಆ ದೇವರನ್ನೇ ಅವನು ಸೇವಿಸುವವನಾಗಿದ್ದನು, ಆ ದೇವರನ್ನೇ ಆತನು ಅನುಸರಿಸುವವನಾಗಿದ್ದನು. ಅದರ ನಿಮಿತ್ತವಾಗಿ ಅವನು ಫಲವನ್ನು ಕೊಡುವುದಕ್ಕೆ ಸಾಧ್ಯವಾಯಿತು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅವನು ಆತುಕೊಂಡಿರುವಂತಹ ಆ ನೀರು ಯಾವುದಾಗಿತ್ತು ಎಂಬುದಾಗಿ ನೋಡುವುದಾದರೆ, ಅವನು ಆತುಕೊಂಡಿರುವಂತಹ ಒರತೆಯು ಯಾರಾಗಿದ್ದನೆಂಬುದಾಗಿ ನೋಡುವುದಾದರೆ ಅದು ನಮ್ಮ ಸರ್ವಶಕ್ತನಾದ ದೇವರಾಗಿದ್ದನು ಎಂಬುದಾಗಿ. ಸ್ತೋತ್ರ. ಮುಂದಿನ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ರೆಂಬೆಗಳನ್ನು ಗೋಡೆಯ ಆಚೆಗೆ ಚಾಚಿರುವ ಫಲ ವೃಕ್ಷದಿಂದಿದ್ದಾನೆ. ನೋಡ್ರಿ, ನಮಗೊಂದು ಬೌಂಡ್ರಿಗಳು ಇರುತ್ತದೆ ಪ್ರತಿಯೊಬ್ಬರಿಗೂ ಅಲ್ವಾ? ಪ್ರತಿಯೊಬ್ಬರಿಗೊಂದು ಬೌಂಡ್ರಿ ಇದೆ, ಲಿಮಿಟೇಷನ್ಸ್ ಇದೆ. ನಾವು ಸರ್ವೇ ಸಾಮಾನ್ಯವಾಗಿ ನಮ್ಮ ಪಟ್ಟಣದಲ್ಲಿಯೋ ಅಥವಾ ಸಿಟಿಗಳಲ್ಲಿ ನಾವು ನೋಡೋದಾದರೆ, ಪಟ್ಟಣ ನೋಡುವಾಗ ಏನಾಗ್ತದೆ, 30 by 40 site ಇರುವುದಾದರೆ ಆದ್ದರಿಂದ ಒಂದು ಇಂಚು ಕೂಡ ಆ ಕಡೆ ನಾವು ಹೋಗಬಾರ್ದು ಅಲ್ವಾ? ಅದಕ್ಕೊಂದು ಲಿಮಿಟೇಷನ್ ಕೊಟ್ಟಿರ್ತಾರೆ. ನೋಡಪ್ಪ, 30 by 40 ಅಂದರೆ ಅಷ್ಟು ಮಾತ್ರವೇ ನೀನು ಇರಬೇಕೆಂಬುದಾಗಿ. ಅದು ಗೋಡೆ ಇರುತ್ತದೆ, ಒಂದು ಲಿಮಿಟೇಷನ್ಸ್ ಇರುತ್ತೆ, ಅದಕ್ಕಿಂತ ಆ ಕಡೆ ನೀನು ಹೋಗಬಾರ್ದು, ಇದು ನಿನ್ನ ಬೌಂಡ್ರಿ ಆಗಿದೆ, ಇದು ಮಾತ್ರವೇ ನಿನ್ನ ಸ್ಥಳವಾಗಿದೆ ಎಂಬುದಾಗಿ. ಆದರೆ ಇಲ್ಲಿ ಯೋಸೇಫನ ಕುರಿತಾಗಿ ಮಾತನಾಡುವಾಗ ಅಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ, ಒರತೆಯ ಬಳಿಯಲ್ಲಿ ಬೆಳೆದು, ಅವನು ಬೆಳೆದಿದ್ದಾನೆ, ದೇವರ ಸಾನ್ನಿಧ್ಯದಲ್ಲಿ ಬೆಳೆದವನಾಗಿ ರೆಂಬೆಗಳನ್ನು ಗೋಡೆಯ ಆಚೆಗೆ ಚಾಚಿದ್ದಾನೆ ಎಂಬುದಾಗಿ. ಸ್ತೋತ್ರ. ಅಂದರೆ ಲಿಮಿಟೇಷನ್ಗಿಂತಲೂ ಆ ಕಡೆ ಒಂದು ಅನ್ಲಿಮಿಟೆಡ್ ಆಶೀರ್ವಾದವನ್ನ, ಅನ್ಲಿಮಿಟೆಡ್ ಫಲವನ್ನ ಕೊಡುವಾತನು ಈ ಯೋಸೇಫನಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಸ್ತೋತ್ರ. ಯೋಹಾನ್ ಬರೆದ ಸುವಾರ್ತೆ 15ನೇ ಅಧ್ಯಾಯದ 8ನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆಯಾಗುವುದು. ಯೇಸು ಸ್ವಾಮಿ ಹೇಳುತ್ತಾ ಇದೆ, ನೀವು ಬಹಳ ಫಲ ಕೊಡಬೇಕು, ತುಂಬಾ ಫಲ ಕೊಡಬೇಕು. ಅಧಿಕವಾದ ಫಲ ಕೊಡುವಾಗ ನೀವು ನನ್ನ ತಂದೆಗೆ ಏನಾಗ್ತೀರಾ? ಮಹಿಮೆಯನ್ನ ಸಲ್ಲಿಸುವವರಾಗ್ತೀರಾ ಎಂಬುದಾಗಿ. ಸ್ತೋತ್ರ. ಎಷ್ಟು ಮನೋಹರವಾಗಿ ಯೇಸು ಹೇಳುತ್ತಾ, ನೀವು ಫಲವನ್ನು ಕೊಡುವವರಾಗಿರಬೇಕೆಂಬುದಾಗಿ. ನನ್ನ ಪ್ರಿಯ ಸಹೋದರನೇ ಸಹೋದರಿ, aasare TVಯ ವೀಕ್ಷಕರೇ, ನೀವು ಫಲವನ್ನು ಕೊಡುವವರಾಗಿರಬೇಕು ಎಂಬುದಾಗಿ. ನಿಮ್ಮ ಫಲವು ಒಂದು ಬೌಂಡರಿಯ ಒಳಗಡೆ ಸೀಮಿತವಾಗಿರುವುದಲ್ಲ, ನಿಮ್ಮ ಫಲವು ಒಂದು ಸಭೆಯ ಒಳಗಡೆ ಮಾತ್ರ ಸೀಮಿತವಾಗಿರುವುದಲ್ಲ, ನಿಮ್ಮ ಫಲವು ಒಂದು ಮನೆಯ ಒಳಗಡೆ ಮಾತ್ರ ಸೀಮಿತವಾಗಿರುವುದಲ್ಲ, ನಿಮ್ಮ ಫಲವು ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಮಾತ್ರ ಸೀಮಿತವಾಗಿರುವುದಲ್ಲ. ಬದಲಾಗಿ ಆ ಕಡೆ ಅದು ಯಾತ್ರೆ ಮಾಡಬೇಕು, ಅದು ಎಲ್ಲ ಕಡೆಗೆ ಪ್ರಸರಿಸಬೇಕೆಂಬುದಾಗಿ ದೇವರು ಬಯಸುವನಾಗಿದ್ದಾನೆ. ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರಾಗಿದ್ದಾನೆ ಅಲ್ವಾ? ನೋಡ್ರಿ, ಆ ಚಿಕ್ಕ ಮಗುವನ್ನ ತನ್ನ ತಂದೆ ಏನು ಮಾಡ್ತಾನೆ ಗೊತ್ತಾ? ತನ್ನ ತೋಳಿನ ಮೇಲೆ ಹೊತ್ತುಕೊಂಡವನಾಗಿ ಎಲ್ಲವನ್ನ ತೋರಿಸಿಕೊಡುತ್ತಾ ಇದ್ದಾನೆ. ನೋಡು ಮಗನೇ, ನಾನು ಇಷ್ಟು ಮಾತ್ರ ಕಾಣೋದಕ್ಕೆ ಸಾಧ್ಯ, ಆದರೆ ನನಗಿಂತ ಅಧಿಕವಾಗಿ ನೀನು ಕಾಣಬೇಕೆಂಬುದಾಗಿ. ಪರಲೋಕದ ದೇವರು ಅದಕ್ಕಿಂತ ಅಧಿಕವಾಗಿ ಬಯಸುತ್ತಾ ಇದ್ದಾನೆ. ನೀನು ಏನು ಮಾಡಬೇಕು? ನೀನು ಅಧಿಕವಾದ ಫಲವನ್ನು ಕೊಡಬೇಕು. ನೀನು ನನ್ನ ಜೊತೆಯಲ್ಲೇ ಇರಬೇಕು. ನಿನ್ನ ಫಲವು ಒಂದು ಕಡೆಗೆ ಮಾತ್ರ ಸೀಮಿತವಾಗಿರಬಾರದು. ನಿನ್ನ ಫಲವು ಒಂದು ಮೂಲೆಯಲ್ಲಿ ಮಾತ್ರ ಸೀಮಿತವಾಗಿರಬಾರದು. ನಿನ್ನ ಫಲವು ಒಂದು ಹಳ್ಳಿಗೆ ಮಾತ್ರ ಸೀಮಿತವಾಗಿರಬಾರದು. ಆದರೆ ನಿನ್ನ ಆ ಫಲವು ಸಕಲ ಜನರಿಗೂ ಸಕಲ ಜನಾಂಗಗಳಿಗೂ ಅದು ಒಂದು ಫಲವನ್ನು ಕೊಡುತ್ತದಾಗಿರಬೇಕೆಂಬುದಾಗಿ ದೇವರು ಬಯಸುತ್ತಾ ಇದ್ದಾನೆ. ಸ್ತೋತ್ರ, ಹಲ್ಲೆಲೂಯ. ನನ್ನ ಶಬ್ದವನ್ನು ಕೇಳುವಂತಹ, ದೇವರ ವಾಕ್ಯವನ್ನು ಕೇಳುವಂತಹ ಸಹೋದರನೇ ಸಹೋದರಿಯೇ, ಒಂದು ವೇಳೆ ನಾನು ಮತ್ತು ನೀವು ಕೊಡುವಂಥ ಫಲ ಎಲ್ಲಿಯವರೆಗೆ ಇದೆ? ಎಷ್ಟು ಫಲವನ್ನು ನಾವು ಕೊಡುತ್ತಾ ಇದ್ದೇವೆ? ಎಷ್ಟು ಆಶೀರ್ವಾದದಾಯಕವಾಗಿ ನಾವಿದ್ದೇವೆ? ಎಷ್ಟು ಜನರಿಗೆ ನಾವು ಸಮಾಧಾನಕ್ಕೆ ಕಾರಣರಾಗಿದ್ದೇವೆ? ಎಷ್ಟು ಜನರಿಗೆ ಬಿಡುಗಡೆಗೆ ನಾವು ಕಾರಣರಾಗಿದ್ದೇವೆ? ನಾವು ಫಲ ಕೊಡುವವರಾಗಿದ್ದೇವೋ? ಯೋಸೇಫನ ಕುರಿತಾಗಿ ನಾವು ನೋಡುವಾಗ ಸ್ವಲ್ಪ ಸಮಯ ಯೋಸೇಫನ ಒಂದು ವಿಚಾರವನ್ನು ಹೇಳುವುದಕ್ಕೆ ಬಯಸುತ್ತೇನೆ. ಯಾಕಂದರೆ ಅನೇಕರು ಯೋಚನೆ ಮಾಡುತ್ತಾರೆ, ಹೌದು, ನಾವು ಹೇಗೆ ಫಲ ಕೊಡುವುದಕ್ಕೆ ಸಾಧ್ಯ, ನಮಗೆ ಕಷ್ಟಗಳಿದೆ, ಸಮಸ್ಯೆಗಳಿದೆ, ವ್ಯಾಧಿ ಇದೆ, ರೋಗ ಇದೆ, ಸಾಲ ಭಾರಗಳಿದೆ, ಅನೇಕ ಸಮಸ್ಯೆಗಳು, ಅನೇಕ ವಿರೋಧಗಳು ನಾನು ಕಾಣುತ್ತಾ ಇದ್ದೇನೆ ಎಂಬುದಾಗಿ ಒಂದು ವಿಚಾರ ನಮಗೆ ಮುಂದೆ ಬರಬಹುದು. ಆದರೆ ಯೋಸೇಫನ ಜೀವಿತ ನೋಡುವುದಾದರೆ ಆದಿಕಾಂಡ ಪುಸ್ತಕ 37ನೇ ಅಧ್ಯಾಯದಿಂದ 39ನೇ ವಾಕ್ಯದವರೆಗೆ ತಾನು ಅನುಭವಿಸುವಂತಹ ಭಾರವನ್ನು ಸ್ವಲ್ಪ ಎಲೆ ಎಲೆಯಾಗಿ ನಿಮಗೆ ಬಿಡಿಸಿ ಹೇಳುವುದಕ್ಕೆ ನಾನು ಬಯಸುತ್ತಾ ಇದ್ದೇನೆ.
ಆದಿಕಾಂಡ ಪುಸ್ತಕ 37ನೇ ಅಧ್ಯಾಯದ 24ನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ಅವರು ಅವನ ಬಟ್ಟೆಯನ್ನ ಅಥವಾ ಅವನ ಮೇಲಂಗಿಯನ್ನ ತೆಗೆದರು ಎಂಬುದಾಗಿ. ನೋಡಿ, ಅವನನ್ನು ಅವಮಾನ ಪಡಿಸ್ತಾ ಇದ್ದಾರೆ. ಈ ಯೋಸೇಫನು ಏನಾಗಿದ್ದ ಗೊತ್ತಾ? ಕನಸು ಕಾಣುವವನಾಗಿದ್ದ. ಇವನು ಬರೀ ದೇವರ ಸನ್ನಿಧಾನದಲ್ಲಿ ಬೆಳೆದ ವ್ಯಕ್ತಿ ಮಾತ್ರವಲ್ಲ, ತನ್ನ ತಂದೆಯಾದ ದೇವರನ್ನ ಅನುಸರಿಸಿದವನು ಮಾತ್ರವಲ್ಲ, ಇವನು ದರ್ಶನಗಳನ್ನ, ಕನಸುಗಳನ್ನ ಕಾಣುವವನಾಗಿದ್ದ. ಈ ಕನಸಿನ ನಿಮಿತ್ತವಾಗಿ ಏನಾಗುತ್ತಾ ಇದೆ? ಅವನು ದೇವರನ್ನ ಸೇವಿಸುವ ನಿಮಿತ್ತವಾಗಿ ಏನಾಗುತ್ತಾ ಇದೆ? ಅವನ ಅಂಗಿಯನ್ನ ತೆಗೆದು ಹಾಕುತ್ತಾ ಇದ್ದಾರೆ. 32ನೇ ಅಧ್ಯಾಯದ 28ನೇ ವಾಕ್ಯ ಹೇಳುತ್ತಾ ಇದೆ, 20 ನಾಣ್ಯಗಳಿಗಾಗಿ ಅವನನ್ನ ಮಾರುತ್ತಾ ಇದ್ದಾರೆ. 37ನೇ ಅಧ್ಯಾಯದ 36ನೇ ವಾಕ್ಯ ಹೇಳ್ತಾ ಇದೆ, ಪುನಃ ಅವರನ್ನು ಕಾನಾನ್ಯರು ಏನ್ ಮಾಡ್ತಾ ಇದ್ದಾರೆ? ಐಗುಪ್ತರಿಗೆ ಮಾರುತ್ತಾ ಇದ್ದಾರೆ. 39ನೇ ಅಧ್ಯಾಯದ 2ನೇ ವಾಕ್ಯಕ್ಕೆ ಬರುವಾಗ ಇದೆಲ್ಲರ ಮಧ್ಯದಲ್ಲಿಯೂ ವಾಕ್ಯ ಹೇಳುತ್ತಾ ಇದೆ, ಎಲ್ಲದರ ಮಧ್ಯದಲ್ಲಿಯೂ ಅವನು ಗುಂಡಿಗೆ ಹಾಕಲ್ಪಟ್ಟಾಗ, ಅವನ ಬಟ್ಟೆ ತೆಗೆಯಲ್ಪಟ್ಟಾಗ, ಅವನು ಮಾರಲ್ಪಟ್ಟಾಗ ದೇವರು ಅವನ ಸಂಗಡ ಇದ್ದನು ಎಂಬುದಾಗಿ ಸ್ಪಷ್ಟವಾಗಿ ವಾಕ್ಯ ಹೇಳುತ್ತಾ ಇದೆ. ಆದಿಕಾಂಡ ಪುಸ್ತಕದ 39ನೇ ಅಧ್ಯಾಯ 2ನೇ ವಾಕ್ಯ, ದೇವರು ಯೋಸೇಫನ ಸಂಗಡ ಇದ್ದನು ಎಂಬುದಾಗಿ. ಎಷ್ಟು ಒಳ್ಳೆಯ ದೇವರು ನೋಡ್ರಿ. ನನ್ನ ದೇವರು ನಿನ್ನನ್ನು ಕೈ ಬಿಡುವ ದೇವರನ್ನಲ್ಲ. ನನ್ನ ದೇವರು ನಿನ್ನ ಸಂತೋಷವಾಗಿರುವಾಗ ಮಾತ್ರ ಇರುವ ದೇವರಲ್ಲ. ನಿನಗೆ ಬೇಕಾದಷ್ಟು ಆ ಬ್ಯಾಲೆನ್ಸ್ ಇರುವಾಗ ಮಾತ್ರ ಇರುವ ದೇವರು ನನ್ನ ದೇವರಲ್ಲ. ಅಥವಾ ನೀನು ಆರಾಧನೆ ಮಾಡುವಾಗ ಮಾತ್ರ ಇರುವ ದೇವರು ನೀನು ನನ್ನ ದೇವರಲ್ಲ. ನೀನು ಪ್ರಸಂಗ ಮಾಡುವಾಗ, ನೀನು ಸೇವೆ ಮಾಡುವಾಗ ಮಾತ್ರ ಇರುವ ದೇವರು ನನ್ನ ದೇವರಲ್ಲ. ಬದಲಾಗಿ ಎಲ್ಲ ಸಂದರ್ಭಗಳಲ್ಲಿಯೂ ಎಲ್ಲ ಸಮಯಗಳಲ್ಲಿಯೂ ನಿನ್ನನ್ನು ಕೈ ಬಿಡದೆ ನಡೆಸುವ ದೇವರು ನನ್ನ ದೇವರಾಗಿದ್ದಾನೆ. ಆ ದೇವರಿಗಾಗಿ ನಾನು ಸ್ತೋತ್ರವನ್ನು ಮಾಡುತ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ನೀನು ದೇವರ ಸನ್ನಿಧಾನದಲ್ಲಿದ್ದೀಯಾ? ಯಾಕೋಬನು ಹೇಳಿದ ಹಾಗೆ ನಿನ್ನ ತಂದೆಯಾದ ದೇವರಿಂದ ಮಾತ್ರವೇ ಇದು ಸಾಧ್ಯ. ಸರ್ವಶಕ್ತನಾದ ದೇವರ ಸಾನ್ನಿಧ್ಯವನ್ನ ಅನುಭವಿಸಿ ನಾವು ಯಾತ್ರೆ ಮಾಡುವುದಾದರೆ ಖಂಡಿತವಾಗಿ ಒಂದು ಫಲಪ್ರದವಾದ ಜೀವಿತವನ್ನು ನಡೆಸುವುದಕ್ಕೆ ದೇವರು ನಮಗೆ ಸಹಾಯವನ್ನ ಮಾಡುವವನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ಆದಿಕಾಂಡ ಪುಸ್ತಕ 39ನೇ ಅಧ್ಯಾಯದ 9ನೇ ವಾಕ್ಯ ಹೇಳ್ತಾ ಇದೆ, ನಾನು ದೇವರಿಗೆ ವಿರೋಧವಾಗಿ ಪಾಪ ಮಾಡಲ್ಲ. ಒಂದು ಸಂದರ್ಭ ಬರುತ್ತಾ ಇದೆ, ಯೋಸೇಫನ ಜೀವಿತದಲ್ಲಿ ಸಂದರ್ಭ ಬರ್ತಾ ಇದೆ. ಅವನು ಪಾಪದಲ್ಲಿ ಸಿಕ್ಕಿಸಿ ಹಾಕಿಕೊಳ್ಳುವುದಕ್ಕಾಗಿ ಒಂದು ಹೋರಾಟವು ಬಂದಾಗ ಅವನು ಹೇಳುವ ಮಾತಿದಾಗಿದೆ, ನಾನು ದೇವರಿಗೆ ವಿರೋಧವಾಗಿ ಪಾಪ ಮಾಡಲ್ಲ. ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ, ನಾವು ದೇವರಿಗೆ ವಿರೋಧವಾಗಿ ಏನು ಮಾಡುತ್ತಾ ಇದ್ದೇವೆ? ದೇವರ ಜೊತೆಯಲ್ಲಿ ನಡೆಯುತ್ತಾ ಇದ್ದೇವೆಯೋ ಅಥವಾ ದೇವರಿಗೆ ವಿರೋಧವಾಗಿ ನಾನು ಪಾಪ ಮಾಡುತ್ತಾ ಇದ್ದೇವೆಯೋ ಎಂಬುದಾಗಿ ನಮ್ಮನ್ನು ನಾವೇ ಪರೀಕ್ಷೆ ಮಾಡಬೇಕಾಗಿದೆ. ಭಕ್ತನು ಹೇಳ್ತಾ ಇದ್ದಾನೆ, ನಾನು ನನ್ನ ದೇವರಿಗೆ ವಿರೋಧವಾಗಿ ಪಾಪ ಮಾಡಲ್ಲ ಎಂಬುದಾಗಿ.
ಮುಂದಿನ ಸಂದರ್ಭ ನೋಡುವುದಾದರೆ ಆತನು ಸೆರೆಮನೆಯ ಅನುಭವವನ್ನು ಅನುಭವಿಸುತ್ತಾ ಇದ್ದಾನೆ. ಆ ಪಾಪ ಆತನು ಮಾಡಲಿಲ್ಲ. ಒಂದು ವೇಳೆ ಪಾಪ ಮಾಡ್ತಿದ್ರೆ ಸೆರೆಮನೆಗೆ ಹೋಗ್ತಾ ಇರಲಿಲ್ಲ. ಆದರೆ ಯೋಸೇಫನು ಹೇಳ್ತಾ ಇದ್ದ, ನಾನು ನನ್ನ ದೇವರಿಗೆ ವಿರೋಧವಾಗಿ ಪಾಪವನ್ನ ಮಾಡಲ್ಲ ಎಂದು ಹೇಳಿದರ ನಿಮಿತ್ತವಾಗಿ ಅವನು ಸೆರೆಮನೆಯ ಅನುಭವಕ್ಕೆ ಬರುತ್ತಾ ಇದ್ದಾನೆ. ಅಲ್ಲಿ ವಾಕ್ಯ ಹೇಳುತ್ತಾ ಇದೆ, ಆದಿಕಾಂಡ ಪುಸ್ತಕದ 39ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ದೇವರ ವಾಕ್ಯ ಬರೆಯಲ್ಪಟ್ಟಿದೆ. ಅಲ್ಲಿಯೂ ಕೂಡ ಸೆರೆಮನೆಯ ಅನುಭವದಲ್ಲಿಯೂ ಕೂಡ ದೇವರು ಅವನಿಗೆ ಅನುಕೂಲವಾಗಿದ್ದನು ಎಂಬುದಾಗಿ. ಕೀರ್ತನೆಗಳು 121ನೇ ಅಧ್ಯಾಯದ 4ನೇ ವಾಕ್ಯ ಹೇಳುತ್ತಾ ಇದೆ, ಇಸ್ರಾಯೇಲನ್ನ ಕಾಯುವ ಆತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಎಂಬುದಾಗಿ. ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನ ಪರಿಸ್ಥಿತಿ ಏನೇ ಆಗಿರಲಿ, ನಿನ್ನ ಸಮಸ್ಯೆಗಳು ಏನೇ ಆಗಿರಲಿ, ನೀನಿರುವಂತಹ ಸ್ಥಳ ಯಾವುದೇ ಆಗಿರಲಿ, ನಿನಗೆ ಎದುರಾಗಿ ಯಾವುದೇ ಹೋರಾಟಗಳು ಇರಲಿ, ಒಂದು ವೇಳೆ ಆಸ್ಪತ್ರೆಯಲ್ಲಿ ಮಲಗಿದ ಸ್ಥಿತಿಯೇ ಆಗಿರಲಿ, ಕೈ ಬಿಡಲ್ಪಟ್ಟ ಸಂದರ್ಭವೇ ಆಗಿರಲಿ, ನಿನ್ನನ್ನು ನಾಚಿಕೆಗೆ ಒಳಪಡಿಸಿದ ಸಂದರ್ಭವೇ ಆಗಿರಲಿ, ನೀನು ನಿನ್ನ ದೇವರನ್ನ ಆತುಕೊಳ್ಳುವುದಾದರೆ, ನಿನ್ನ ಭರವಸೆಯನ್ನ ಕರ್ತನಾದ ಯೇಸುವಿನ ಮೇಲೆ ಇಡುವುದಾದರೆ, ಖಂಡಿತವಾಗಿ ನಿನ್ನನ್ನ ಮಾನಿಸುವ ದಿವಸಗಳು ಹತ್ತಿರವಾಗಿದೆ. ಒಂದು ವೇಳೆ 2024ನೇ ವರ್ಷದಲ್ಲಿ ಅನೇಕ ನಷ್ಟಗಳನ್ನು ಅನುಭವಿಸಿರಬಹುದು, ಅನೇಕ ಭಾರವನ್ನು ಅನುಭವಿಸಿರಬಹುದು, ತಳ್ಳಲ್ಪಟ್ಟ ಅನುಭವ ನಿನಗೆ ಬಂದಿರಬಹುದು, ಕುಟುಂಬದವರು ದೂರ ಮಾಡಿದ ಅನುಭವ ಬಂದಿರಬಹುದು, ನಿನ್ನನ್ನು ಮಾರಲ್ಪಟ್ಟ ಅನುಭವ ಬಂದಿರಬಹುದು. ದೇವರಿಗೆ ಸ್ತೋತ್ರ ಮಾಡು. ನೀನು ಫಲ ಕೊಡುವಂತ ದಿವಸವು ಹತ್ತಿರವಾಗಿದೆ. ನೀನು ಆಶೀರ್ವಾದ ಕೊಡುವಂತ, ಆಶೀರ್ವಾದ ಕಾಣುವಂತ, ಆಶೀರ್ವಾದವನ್ನು ಮುಟ್ಟುವಂತ ದಿವಸವು ಅದು ಹತ್ತಿರವಾಗಿದೆ ಪ್ರಿಯನೇ. ಹಲ್ಲೆಲೂಯಾ. ನಮ್ಮ ದೇವರು ಒಳ್ಳೆಯವನಾಗಿದ್ದಾನೆ. ಪ್ರೀತಿಯ aasare TVಯ ವೀಕ್ಷಕರೇ, ಯೋಸೇಫನನ್ನ ಮಾನಿಸಿದ ದೇವರು ನನ್ನನ್ನು ನಿನ್ನ ಮಾನಿಸುವುದಕ್ಕೆ ನಂಬಿಗಸ್ತನಾಗಿದ್ದಾನೆ. ಆತನು ಪಕ್ಷಪಾತಿ ಅಲ್ಲ. ನಮ್ಮ ದೇವರು ತೂಕಡಿಸುತ್ತಾ ಇಲ್ಲ, ನಮ್ಮ ದೇವರು ನಿದ್ರಿಸುತ್ತಾ ಇಲ್ಲ. Thank you Jesus. ಕೀರ್ತನೆಗಳು 105ನೇ ಅಧ್ಯಾಯದ 24ನೇ ವಾಕ್ಯ ಹೇಳುತ್ತಾ ಇದೆ, ದೇವರು ತನ್ನ ಜನರನ್ನು ಬಹಳವಾಗಿ ವೃದ್ಧಿ ಮಾಡಿ ಅವರು ಶತ್ರುಗಳಿಂದ ಬಲಿಷ್ಠರಾಗುವಂತೆ ಮಾಡಿದ್ದು. ಬಹಳವಾಗಿ ಬಹಳವಾಗಿ ವೃದ್ಧಿ ಮಾಡಿದನೆಂಬುದಾಗಿ. ದೇವರು ತನ್ನ ಮಕ್ಕಳನ್ನ ಯಾವಾಗಲೂ ತಳ್ಳಿ ಬಿಡುವುದಕ್ಕೆ ಬಯಸುವುದಿಲ್ಲ. ತನಗೆ ಸಂದರ್ಭ ಬಂದ ಹಾಗೆ ಉಪಯೋಗ ಮಾಡುವ ಆತನು ನಮ್ಮ ದೇವರ ಬದಲಾಗಿ ಆತನು ನಮ್ಮನ್ನು ಅಭಿವೃದ್ಧಿ ಮಾಡುವ ದೇವರಾಗಿದ್ದಾನೆ. ಉನ್ನತ ಸ್ಥಿತಿಗಳ ಕಡೆಗೆ ನಡೆಸುವ ದೇವರಾಗಿದ್ದಾನೆ. ಫಲ ಕೊಡುವಂತೆ ನಮ್ಮನ್ನ ನಡೆಸುವುದಕ್ಕೆ ಆತನೊಬ್ಬನೇ ಶಕ್ತನಾಗಿದ್ದಾನೆ. ನಾವು ಯೋಸೇಫನ ಜೀವಿತ ನೋಡುತ್ತಾ ಇದ್ದೇವೆ. ಎಲ್ಲ ಅನುಭವಗಳ ಮಧ್ಯದಲ್ಲಿಯೂ ದೇವರು ಅವನ ಸಂಗಡ ಇದ್ದದ್ದರಿಂದ ಅವನು ಐಗುಪ್ತ ದೇಶಕ್ಕೆ ಅವನು ನಾಯಕನಾಗುತ್ತಾ ಇದ್ದಾನೆ. ಐಗುಪ್ತದ ಸಕಲ ಅಧಿಕಾರವು ಏನಾಗ್ತಾ ಇದೆ? ಅವನ ಅಧೀನಕ್ಕೆ ಬರುತ್ತಾ ಇದೆ.
ಪ್ರೀತಿಯ aasare TV ವೀಕ್ಷಕರೇ, ಈ ಸಮಯದಲ್ಲಿ ನಾನು ಹೇಳುವುದಕ್ಕೆ ಬಯಸುತ್ತಾ ಇದ್ದೇನೆ, ದೇವರ ವಾಕ್ಯದಿಂದ ನಮ್ಮನ್ನು ಬಲಪಡಿಸುವುದಕ್ಕೆ ಬಯಸುತ್ತಾ ಇದ್ದೇನೆ. ಎಲ್ಲ ತಳ್ಳಲ್ಪಟ್ಟ ಅನುಭವದಲ್ಲಿ ನೀನು ಹೋಗುತ್ತಾ ಇರಬಹುದು, ವೇದನೆಯ ಅನುಭವದಲ್ಲಿ ನೀನು ಹೋಗುತ್ತಾ ಇರಬಹುದು. ಒಂದು ವೇಳೆ ಕ್ರಿಸ್ತನ ನಿಮಿತ್ತವಾಗಿ, ದೇವರ ನಿಮಿತ್ತವಾಗಿ, ಅಥವಾ ದೇವರನ್ನ ಪ್ರೀತಿಸುವ ನಿಮಿತ್ತವಾಗಿ, ಸಭೆಗೆ ಹೋಗುವ ನಿಮಿತ್ತವಾಗಿ, ಪ್ರಾರ್ಥಿಸುವ ನಿಮಿತ್ತವಾಗಿ, ದೇವರ ವಾಕ್ಯವನ್ನು ಓದುವ ನಿಮಿತ್ತವಾಗಿ ಒಂದು ವೇಳೆ ಹಿಂಸೆಯನ್ನ, ಭಾರವನ್ನ, ನೋವನ್ನು ನೀನು ಅನುಭವಿಸ್ತಾ ಇರಬಹುದು. ದೇವರಿಗೆ ಸ್ತೋತ್ರ ಮಾಡಿರಿ. ನೀನು ಫಲ ಕೊಡುವಂತ ದಿವಸ ಹತ್ತಿರವಾಗಿದೆ. ನಿನ್ನನ್ನು ದೇವರು ಮಾನಿಸುವ ದಿವಸವು ಹತ್ತಿರವಾಗಿದೆ. ಇದು ಪ್ರವಾದನ ರೂಪಕವಾಗಿ ನಾನು ಹೇಳಲಿಕ್ಕೆ ಬಯಸುತ್ತಾ ಇದ್ದೇನೆ. ಈ ವಾಕ್ಯವನ್ನು ಕೇಳುವ ಸಹೋದರನೇ, ಸಹೋದರಿಯೇ, ನಿನ್ನನ್ನು ಮಾನಿಸುವ ದಿವಸವು ಹತ್ತಿರವಾಗಿದೆ. ಫಲ ಕಾಣುವ ದಿವಸವು ಹತ್ತಿರವಾಗಿದೆ. ಆಮೇನ್. Hallelujah. Thank you Jesus. Hallelujah. ಯೋಹಾನ ಬರೆದ ಸುವಾರ್ತೆಯಲ್ಲಿ ಯೇಸು ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ. ನಾವು ಯೇಸುವಿನ ಜೊತೆಯಲ್ಲಿ ಇರಬೇಕಾಗಿದೆ. ಸ್ಪಷ್ಟವಾಗಿ ಯೇಸು ಸ್ವಾಮಿ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುತ್ತೇನೆ. ಎಷ್ಟು ಮನೋಹರವಾಗಿ ಯೇಸು ಹೇಳ್ತಾ ಇದ್ದಾರೆ ನೋಡಿ, ನೀವು ನನ್ನಲ್ಲಿರ್ರಿ, ನಾನು ನಿಮ್ಮಲ್ಲಿರುತ್ತೇನೆ. ಸುಮ್ಮನೆ ಫಲ ಕೊಡೋಕೆ ಆಗಲ್ಲ, ನೀವು ನನ್ನಲ್ಲಿದ್ದರೆ ನಾನು ನಿಮ್ಮಲ್ಲಿರ್ತೇನೆ ಅಲ್ವಾ? ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರಾಗಿದ್ದಾನೆ. ಫಲ ಕೊಡುವಂತೆ ಆಶೀರ್ವಾದ ಮಾಡುವುದಕ್ಕೆ ನಮ್ಮ ದೇವರ ನಂಬಿಗಸ್ತನಾಗಿದ್ದಾನೆ. ಒಂದು ವೇಳೆ 2024ನೇ ವರ್ಷದಲ್ಲಿ ಫಲ ಕೊಡಲಿಕ್ಕೆ ಅಸಾಧ್ಯವಾಗಿರ್ಬೋದು, ಪರವಾಗಿಲ್ಲ, ಯೋಚನೆ ಮಾಡಬೇಡ್ರಿ. ಗುಂಡಿಗೆ ಬಿದ್ದಿರಬಹುದು, ನಾಚಿಕೆಗೆ ಒಳಗಾಗಿರಬಹುದು, ತಳ್ಳಲ್ಪಟ್ಟ ಅನುಭವ ಇರೋದು ಪರವಾಗಿಲ್ಲ. ಯೇಸು ನನ್ನನ್ನು ನಿನ್ನನ್ನು ಪ್ರೀತಿ ಮಾಡುತ್ತಾ ಇದ್ದಾರೆ. ಯೇಸು ಹೇಳ್ತಾ ಇದ್ದಾರೆ, ನೀವು ನನ್ನಲ್ಲಿ ಇರ್ರಿ, ನಾನು ನಿಮ್ಮಲ್ಲಿ ಇರುತ್ತೇನೆ. ನೀವು ನನ್ನನ್ನು ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಸ್ತೋತ್ರ. ಆತ್ಮೀಯ aasare TV ವೀಕ್ಷಕರೇ, ಈ ಸಮಯದಲ್ಲಿ ಫಲ ಕೊಡುವಂತೆ ದೇವರು ನಮ್ಮನ್ನು ಕರೆಯುತ್ತಾ ಇದ್ದಾನೆ. ಫಲವನ್ನು ಕೊಡುವುದಕ್ಕಾಗಿ ನಮ್ಮ ಕರ್ತನು ನಮ್ಮನ್ನು ಕರೆಯುತ್ತಾ ಇದ್ದಾನೆ. ಯೋಹಾನ ಸುವಾರ್ತೆಯಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಮತ್ತು ನೀವು ಶಿಷ್ಯರಾಗಿರುವೆಂಬುದಾಗಿ. ನನ್ನ ಬಯಕೆ ಏನಾಗಿದೆ ಈ ಲೋಕದಲ್ಲಿ? ಎಲ್ಲ ಸಂಪಾದನೆ ಮಾಡಿದರೂ ನಾನು ದೇವರ ರಾಜ್ಯಕ್ಕೆ, ಪರಲೋಕ ರಾಜ್ಯಕ್ಕೆ ಹೋಗದೆ ಇರುವುದಾದರೆ ನನಗೇನು ಪ್ರಯೋಜನ? ನಾವು ಅಧಿಕವಾದ ಫಲ ಕೊಡುವಾಗ ನಾವು ದೇವರಿಗೆ ಮಹಿಮೆ ಪಡಿಸುವುದು ಮಾತ್ರವಲ್ಲ, ನಾವು ಆತನಿಗೆ ಶಿಷ್ಯರಾಗಿರುತ್ತೇವೆ. ಫಲ ಕೊಡುವುದಕ್ಕಾಗಿ ಆತನು ನಮ್ಮನ್ನು ಕರೆದಿರುವಾಗ ನಮ್ಮನ್ನು ನಾವೇ ಒಪ್ಪಿಸಿಕೊಡಬೇಕಾಗಿ, ದೇವರೇ ನಾನು ಫಲ ಕೊಡುವುದಕ್ಕೆ ಸಿದ್ಧನಾಗಿದ್ದೇನೆ. ಒಂದು ವೇಳೆ ಫಲ ಕೊಡದೆ ನನ್ನಲ್ಲಿ ಏನಾದರೂ ಕೊರತೆಗಳು ಇರುವುದಾದರೆ, ಒಣಗಿದ ಸ್ಥಿತಿಗಳು ಇರುವುದಾದರೆ, ತಳ್ಳಲ್ಪಟ್ಟ ಅನುಭವ ಇರುವುದಾದರೆ, ಏನಾದರೂ ಹುಳಗಳು ಕಡಿದ ಅನುಭವ ಇರುವುದಾದರೆ, ದೇವರೇ ನನ್ನನ್ನು ಬದಲಾಯಿಸಿಸು.
ನಾನು ನಿನ್ನ ಸಮೀಪ ಬರುತ್ತೇನೆ, ಒರತೆಯ ಸಮೀಪ ಬರುತ್ತೇನೆ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡಬೇಕಾಗಿದೆ. ಕೀರ್ತನೆಗಾರನು ಒಂದನೇ ಕೀರ್ತನೆ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆದೆ, ಪಾಪಾತ್ಮರ ಮಾರ್ಗ ನಿಂತುಕೊಳ್ಳದೆ, ಧರ್ಮ ನಿಂದಕರನ್ನೇ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರವನ್ನು ಹಗಲಲು ಧ್ಯಾನ ಮಾಡುತ್ತಾನೋ ಅವನು ಎಷ್ಟೋ ಧನ್ಯನು. ಅವನೆಲ್ಲಿರ್ತಾನೆ? ಅವನು ಕಾಲುವೆಯ ಬಳಿಯಲ್ಲಿ ಬೆಳೆದ ಮರದ ಹಾಗೆ ಫಲಪ್ರದನಾಗಿರುತ್ತಾನೆ ಎಂಬುದಾಗಿ. ನಾವು ಕ್ರಿಸ್ತನ ಸಮೀಪದಲ್ಲಿ ಇರಬೇಕಾಗಿದೆ, ಕ್ರಿಸ್ತನ ಜೊತೆಯಲ್ಲಿ ವಾಸ ಮಾಡಬೇಕಾಗಿದೆ, ಕ್ರಿಸ್ತನನ್ನು ಆತುಕೊಂಡವರಾಗಿ ಯಾತ್ರೆ ಮಾಡಬೇಕಾಗಿದೆ. ಒಂದು ಫಲಪ್ರದವಾದ ಜೀವಿತವನ್ನು ನಾನು ನಡೆಸಬೇಕಾದರೆ 2024ನೇ ವರ್ಷದಲ್ಲಿ ಅನೇಕ ನಷ್ಟಗಳು ಅನುಭವಿಸಿದರೂ ಪರವಾಗಿಲ್ಲ, ಆದರೆ 2025ನೇ ವರ್ಷ ನನಗೆ ಆಶೀರ್ವಾದವಾಗಿರಬೇಕಾದರೆ ನಾನು ಕ್ರಿಸ್ತನ ಜೊತೆಯಲ್ಲಿ ಯಾತ್ರೆ ಮಾಡಬೇಕಾಗಿದೆ. ಯೇಸು ಕ್ರಿಸ್ತನ ಜೊತೆಯಲ್ಲಿ ನಾನು ಯಾತ್ರೆ ಮಾಡುವಾಗ ನಾನು ಫಲಪ್ರದವಾದ ಒಂದು ಕ್ರಿಸ್ತಿಯ ಜೀವಿತವನ್ನು ನಡೆಸುವುದಕ್ಕೆ ಸಾಧ್ಯವಾಗುತ್ತದೆ. ಅದೊಂದು ಆತ್ಮೀಕ ಮಂಡಲ ಮಾತ್ರವಲ್ಲ, ನನ್ನ ಎಲ್ಲ ಮಂಡಲಗಳಲ್ಲಿಯೂ ಅಧಿಕವಾದ ಫಲವನ್ನು ನಾನು ಕೊಡುವುದಕ್ಕೆ ಸಾಧ್ಯ. ನನ್ನ ಫಲ ನನ್ನ ಮನೆಯಲ್ಲಿ ಮಾತ್ರವಲ್ಲ, ನನ್ನ ಸಭೆಯ ಒಳಗಡೆ ಮಾತ್ರವಲ್ಲ, ನನ್ನ ಊರಿನಲ್ಲಿ ಮಾತ್ರವಲ್ಲ, ನನ್ನ ಫಲವು ದೇಶದ ಮೂಲೆ ಮೂಲೆಗೂ ಕೊಡುವಂತೆ ದೇವರು ನಮಗೆ ಸಹಾಯ ಮಾಡುವನಾಗಿದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಒಂದು ತೀರ್ಮಾನ ತೆಗೆದುಕೊಳ್ಳಿರಿ. ನಾನು ಆತನ ಸಂಗಡ ಇರುತ್ತೇನೆ. ಆತನನ್ನು ಬಿಟ್ಟು ನಮಗೆ ಏನು ಮಾಡೋಕ್ಕೆ ಆಗುವುದಿಲ್ಲ. ನಮಗೆ ಸ್ವಂತವಾಗಿ ಓಡಿ ಏನು ಸಾಧನೆ ಮಾಡೋಕ್ಕೆ ಆಗಲ್ಲ. ಪ್ರಯತ್ನ ಪಟ್ಟು ಪಟ್ಟು ಸಾಕಾಯಿತು. ಸ್ವಂತವಾದ ಓಟ ಅದು ನಷ್ಟದ ಕಡೆಗೆ ನಮ್ಮನ್ನು ನಡೆಸಿತು. ಒಂದು ವೇಳೆ ಈ ದೇವರ ವಾಕ್ಯವನ್ನು ಕೇಳುತ್ತಾ ಇರುವಾಗ ನೀನು ಯೋಚನೆ ಮಾಡುತ್ತಾ ಇರಬಹುದು, ಹೌದು, ನಾನು ಪ್ರಯತ್ನ ಮಾಡಿ ಮಾಡಿ ಸಾಕಾಯಿತು, ನಾನು ತುಂಬ ಓಡಿದೆ, ತುಂಬ ಓಡಿದೆ, ಆದರೆ ನಾನು ಸಫಲನಾಗಲಿಲ್ಲ ಎಂಬುದಾಗಿ ನೀನು ಯೋಚನೆ ಮಾಡುತ್ತಾ ಇರುವುದಾದರೆ ಇವತ್ತು ಯೇಸು ಸ್ವಾಮಿ ನಿನ್ನನ್ನು ಆಹ್ವಾನ ಮಾಡುತ್ತಾ ಇದ್ದಾನೆ. ಫಲದಾಯಕವಾದ ಒಂದು ವೃಕ್ಷವಾಗಿ ನಿಮ್ಮನ್ನು ಮಾರ್ಪಡಿಸುವುದಕ್ಕೆ, ಕುಟುಂಬವಾಗಿ, ಸಭೆಯಾಗಿ ನಿಮ್ಮನ್ನು ಮಾರ್ಪಡಿಸುವುದಕ್ಕೆ ನನ್ನ ದೇವರು ನಂಬಿಗಸ್ತನಾಗಿದ್ದಾನೆ. ಆತನು ಎರಡು ಮಾತಿನವನಲ್ಲ, ಆತನು ನಿದ್ರಿಸುವವನಲ್ಲ, ಆತನು ತೂಕಡಿಸುವವನಲ್ಲ. ಈ ಸಮಯದಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಡೋಣವೇ. ನಾನು ವಾಕ್ಯದ ಕಡೆಗೆ ಬರುವವನಾಗಿದ್ದೇನೆ. ಯೋಸೇಫನು ಬಹು ಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನನಾಗಿದ್ದಾನೆ. ನಾವು ಕೂಡ ಬಹು ಫಲವನ್ನು ಕೊಡುವ ವೃಕ್ಷಕ್ಕೆ ಸಮಾನನಾಗಿರಬೇಕು. ನಾವೆಲ್ಲಿರಬೇಕು? ಕ್ರಿಸ್ತನೆಂಬ ಒರತೆಯ ಬಳಿಯಲ್ಲಿ ಬೆಳೆಯುವವರಾಗಿರಬೇಕು. ಪವಿತ್ರಾತ್ಮನೆಂಬ ಆ ನೀರಿನ ಬಳಿಯಲ್ಲಿ ಬೆಳೆಯುವವರಾಗಿರಬೇಕೆಂಬುದು ಆ ಕರ್ತನು ಬಯಸುತ್ತಾ ಇದ್ದಾನೆ. ನಮ್ಮ ಆಶೀರ್ವಾದ ಅದು ಒಂದು ಸೀಮಿತವಾಗಿರಬಾರದು, ಬದಲಾಗಿ ಗೋಡೆಯ ಆಚೆಗೂ.
ಗೋಡೆಯ ಆಚೆಗೂ ನಮ್ಮ ಆಶೀರ್ವಾದ, ನಮ್ಮ ಫಲವನ್ನು ನಾವು ಕೊಡುವವರಾಗಿರಬೇಕು. ನಮ್ಮ ಫಲವು ಮನೆಯಲ್ಲಿ ಮಾತ್ರವಲ್ಲ, ನಮ್ಮ ಸಭೆಯಲ್ಲಿ ಮಾತ್ರವಲ್ಲ, ದೇಶದ ಮೂಲೆ ಮೂಲೆಯಲ್ಲಿಯೂ ನಾವು ಫಲ ಕೊಡುವವರಾಗುವುದಕ್ಕೆ ದೇವರ ಪರಿಶುದ್ಧ ಆತ್ಮ ನಮಗೆ ಸಹಾಯ ಮಾಡಲಿ. ನಮ್ಮ ದೇವರು ಖಂಡಿತವಾಗಿ 2025ನೇ ವರ್ಷದಲ್ಲಿ ನಮ್ಮನ್ನು ಮಾನಿಸುವ ದೇವರಾಗಿದ್ದಾನೆ. ಕರ್ತನೆ, ನಾವು ಫಲ ಕೊಡುವವರಾಗಿ ಜೀವಿಸುವುದಕ್ಕೆ, ಅನೇಕರಿಗೆ ಆಶೀರ್ವಾದವಾಗಿಯೂ, ಅನೇಕರಿಗೆ ಸಮಾಧಾನವಾಗಿಯೂ, ಅನೇಕರಿಗೆ ಬಿಡುಗಡೆಯಾಗಿಯೂ ಇರುವುದಕ್ಕೆ ನನ್ನನ್ನು, ನನ್ನ ಕುಟುಂಬವನ್ನು ನೀವು ಆಶೀರ್ವಾದ ಮಾಡಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿ ನಮ್ಮ ದೇವರು ನಮ್ಮನ್ನು ಮಾನಿಸುವವನಾಗಿದ್ದಾನೆ. ನಮ್ಮ ಎಲ್ಲ ಪರಿಸ್ಥಿತಿಯನ್ನು ಮರೆತವರಾಗಿ, ನಮ್ಮ ಎಲ್ಲ ಭಾರವನ್ನು ಮರೆತವರಾಗಿ, ತಳ್ಳಲ್ಪಟ್ಟ ಅನುಭವವನ್ನು ಮರೆತವರಾಗಿ, ದೂಡಲ್ಪಟ್ಟ ಅನುಭವವನ್ನು ಮರೆತವರಾಗಿ ನಾವು ಕರ್ತನ ಸಮೀಪಕ್ಕೆ ಬರೋಣವೇ. ಯೋಸೇಫನು ಹೇಳುತ್ತಾ ಇದ್ದಾನೆ ತನ್ನ ಸಹೋದರರಿಗೆ, ಮನುಷ್ಯನಾದರೂ ಏನಾಗ್ತಾನೆ, ಕೇಡು ಮಾಡೋದಕ್ಕೆ ಬಯಸುವಾಗ ದೇವರು ಮೇಲನ್ನು ಬಯಸಿದನು ಎಂಬುದಾಗಿ. ನಮ್ಮ ದೇವರು ಮೇಲನ್ನು ಬಯಸುವನಾಗಿದ್ದಾನೆ. ಒಂದು ವೇಳೆ ನಿನ್ನ ಸಹೋದರರು, ನಿನ್ನ ಬಂಧು ಮಿತ್ರಾದಿಗಳು ನಿನ್ನವರು ಒಂದು ವೇಳೆ ತಳ್ಳಿರಬಹುದು, ಪರವಾಗಿಲ್ಲ, ದೇವರು ನಿನ್ನ ಮೇಲನ್ನು ಬಯಸುವನಾಗಿದ್ದಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾನು ನಿಮಗಾಗಿ ಪ್ರಾರ್ಥನೆ ಮಾಡೋದಕ್ಕೆ ಬಯಸುವನಾಗಿದ್ದೇನೆ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡುವಂಥ ಪರಲೋಕದ ಒಳ್ಳೆಯ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ನೀನು ಒಳ್ಳೆಯವನು, ಒಳ್ಳೆಯದನ್ನು ಮಾತ್ರವೇ ಮಾಡುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಯಾವ ರೀತಿಯಾಗಿ ಯೋಸೇಫನ ಸಂಗಡ ಇದ್ದು ಒಂದು ಫಲ ಕೊಡುವಂಥ ವೃಕ್ಷವಾಗಿ ಅವರನ್ನ ನೀವು ಆಶೀರ್ವಾದ ಮಾಡಿದರು, ಅದೇ ರೀತಿಯಾಗಿ ಇವತ್ತು ಈ ಸಮಯದಲ್ಲಿ ನನ್ನ ವಾಕ್ಯವನ್ನು, ದೇವರ ನಿನ್ನ ವಾಕ್ಯವನ್ನು ಕೇಳುವಂಥ, ನನ್ನ ಶಬ್ದವನ್ನು ಕೇಳುತ್ತಾ ಇರುವಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಮೇಲೆ ನಿಮ್ಮ ಪರಿಶುದ್ಧ ಆತ್ಮನ ಚಲಿಸುವಿಕೆ ಉಂಟಾಗಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಅಪ್ಪ, ಒಣಗಿದ ಅನುಭವಗಳು, ತಳ್ಳಲ್ಪಟ್ಟ ಅನುಭವಗಳು, ವ್ಯಾಧಿಯ ಅನುಭವಗಳು, ಅಪ್ಪ ದೂಡಲ್ಪಟ್ಟ ಅನುಭವಗಳು, ಮಾರಲ್ಪಟ್ಟ ಅನುಭವಗಳು ಬದಲಾಗಲಿ ಸ್ವಾಮಿ. ಅವರನ್ನು ಮಾನಿಸುವ ದಿವಸಗಳು ಹತ್ತಿರವಾಗಲಿ, ಅವನು ಫಲವನ್ನ ಕಾಣುವ ದಿವಸಗಳು ಹತ್ತಿರವಾಗಲೆಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಎಂದು ಕಾಣುವಂತಹ ಐಗುಪ್ತನ ಹೋರಾಟದ ಅನುಭವಗಳ ಮೇಲೆ ಅವರಿಗೆ ಜಯವನ್ನು ಕೊಡು ಕರ್ತನೆ. ಯಾವ ಸ್ಥಳದಲ್ಲಿ ಅವರು ಅವಮಾನಿಸಲ್ಪಟ್ಟರೋ, ಯಾವ ಸ್ಥಳದಲ್ಲಿ ಅವರು ತಳ್ಳಲ್ಪಟ್ಟರೋ, ಯಾರ ಮಧ್ಯದಲ್ಲಿ ಅವರು ದೂರ ಮಾಡಲ್ಪಟ್ಟವರು, ಅವರ ಮಧ್ಯದಲ್ಲಿ ನೀನು ಅವರನ್ನು ಮಾನಿಸುವುದಕ್ಕಾಗಿ ಸ್ತೋತ್ರ. ಯೋಸೇಫನ ಸಂಗಡ ಇದ್ದು ಎಲ್ಲ ಸಂದರ್ಭಗಳಲ್ಲಿಯೂ ಯೋಸೇಫನ ಸಂಗಡ ಇದ್ದು ಅವನಿಗೆ ಜಯವನ್ನ ಕೊಟ್ಟು ಮಾನಿಸಿದ ಒಳ್ಳೆಯ ದೇವರ ಹಸ್ತ ದೇವರೇ, ಇವತ್ತು ಹಗಲು ಕಾಲ aasare TVಯ ಎಲ್ಲ ವೀಕ್ಷಕರಿಗೆ ಅನುಕೂಲವಾಗಿರಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಕರ್ತನೆ, ನೀನು ಆ ರೀತಿ ಮಾಡುವುದಕ್ಕಾಗಿ ಸ್ತೋತ್ರ. ಒಂದು ಫಲಭರಿತವಾದ 2025ನೇ ವರ್ಷಕ್ಕಾಗಿ ನಾವು ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ.
ದೇವರೇ ಎಲ್ಲರನ್ನ ಆಶೀರ್ವಾದ ಮಾಡು. ಮಹಿಮೆ ನಿನಗೊಬ್ಬನಿಗೆ ಸಲ್ಲಿಸುತ್ತಾ ಇದ್ದೇವೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತೊಂದು ಆವರ್ತಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕರ್ತನು ನಿಮ್ಮ ಸಂಗಡ ಇರಲಿ. ಆಮೇನ್, ಆಮೇನ್.